ಚಿತ್ರ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಲೈಫ್ ನ
ಫ್ರೆಂಡ್ ಈಗ ಮೆಸೇಜ್ ಕಾಲ್ ಮಾಡ್ತಾ ಇಲ್ಲ.
ಯಾವಾಗ ನೋಡು ಬರೀ ಜಗಳ, ಸಾರಿ ಕೇಳಿದ್ರು.
ನಮಸ್ಕಾರ ಗುರು, ಎಲ್ಲರೂ ಹೆಂಗಿದ್ರ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀನಿ. ಇವತ್ತು ಒಳ್ಳೊಳ್ಳೆ Funny video ತಗೊಂಬಂದಿನಿ, ನೋಡಿ ಎಂಜಾಯ್ ಮಾಡಿ. ನಿಮ್ಮ ಜೊತೆ ನಾನು ಕೂಡ ಎಂಜಾಯ್ ಮಾಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಯಾವಾಗ ನೋಡು ಬರೀ ಜಗಳ,
ಹೆಂಗಿದೆ ಓಪನಿಂಗ್ ಥ್ರಿಲ್ಲು.
ಸಾರಿ ಕೇಳಿದ್ರು ಕ್ಷಮಿಸಲ್ಲ, ತಪ್ಪು ನಂದೇ ಇದ್ರು ಅವಳ್ದಿದ್ರು ಬ್ಲಾಕೆ.
ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಫೋನಲ್ಲಿ ಚಾರ್ಜ್ ಇರ್ಲಿಲ್ಲ, ಅದಕ್ಕೆ ಮೆಸೇಜ್ ಮಾಡಿಲ್ಲ. ಪ್ರತಿಯೊಂದ್ ಮ್ಯಾಟ್ರಲ್ಲೂ ಕನಸಲ್ಲೂ ಕಿರಿಕೆ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಫಸ್ಟ್ ಎಲ್ಲ ಕೇರಿಂಗು, ಆಮೇಲೆ ಇಗ್ನೋರಿಂಗು, ಇದು ಒಂದು ಲವ್ವ ಹೇಳಿ ಬ್ರೋ. ಆನ್ಲೈನ್ ಅಲ್ಲಿದ್ರೂನು ಮೆಸೇಜ್ ನೋಡಲ್ಲ, ಬರ್ಡೇಗೆ ಫಸ್ಟ್ ವಿಶ್ ಮಾಡಿದ್ದ.
ನೆಕ್ಸ್ಟ್ ಟೈಮ್ ಇಂದ ತಿತ್ಕೋತೀನಿ, ಆಗಿದ್ದಾಯ್ತು ಹೇಳೋ ಮಚ್ಚ. ಈಗ ಬಿಟ್ಟು ಮುಚ್ಕೊಂಡ್ ನನ್ನ ಅನ್ಬ್ಲಾಕ್ ಮಾಡೋಕೆ.
ಈಗೋ ಅಂತ ಯಾರಿಗೆ ಹೇಳ್ತೀಯ ನೋಡ್ತಾ ಬ್ರೋ, ನಿಮ್ ಮುಂದೆ ನೇನೆ ಗರ್ಲ್ ಫ್ರೆಂಡ್ ಅನ್ನೋ ಕನ್ಸನ್ನೆಲ್ಲ ಡೈಲಿ ಹಿಂಗೇನೆ.
ಕಾಡು ಪ್ಲೇ ಮಾಡ್ಕೊಂಡ್ ಹಿಂಗೆ ಹತ್ಕೊಂಡ್ ಸುಮ್ನೆ ಸೈಕ್ ಮಾಡ್ತೀಯಾ ನಂಗೆ.
ನಿಂದೆ ತಪ್ಪು ಇಟ್ಕೊಂಡು ಹಿಂಗೆ ರೀಸನ್ ಕೊಟ್ಕೊಂಡು ಬ್ಲೇಮ್ ಮಾಡ್ತ್ಯಾ ನಂಗೆ.
ಇಬ್ರಿಗೂನು ಮ್ಯೂಚುವಲ್ ಫ್ರೆಂಡು ಆಗಿರೋದೇ ನನ್ನ ಕರ್ಮ. ಏನೇನಿದೆಯೋ ಅನ್ಭವಿಸ್ಬೇಕು ಆಪ್ಷನ್ ಇಲ್ಲದೆ. ವಾರ ಪೂರ್ತಿ ಕಿತ್ತಾಡ್ತೀರಾ, ವೀಕೆಂಡ್ ಅಲ್ಲಿ ಒಂದಾಗ್ತೀರಾ.
ಅರ್ಥ ಆಯ್ತು ಅನ್ಸುತ್ತೆ.
ನೀವೇ ಯೋಚನೆ ಮಾಡ್ರೋ ಚೂರು, ನಂಗೂ ಲೈಫ್ ಇದೆ.
ಅಪ್ಪ ಆಶೀರ್ವಾದ ಮಾಡು, ರಿಸಲ್ಟ್ ನೋಡ್ಕೊಂಡು ಬರ್ತೀನಪ್ಪ.
ಲವ್ ಪೈಲ್ ಏನಾರ ಆದ್ರೆ ನಿಮ್ಮ ಅಪ್ಪ ಅನ್ನೋದೇ ಮರ್ತ್ಬಿಡು.
A few minutes later.
Love ಏನಾಯ್ತು ರಿಸಲ್ಟು?
ಯಾವನ್ರಿ ನೀವು ಇಲ್ಲೇ ಕೂತ್ಕೊಂಡಿದ್ದೀರಾ?
ಅಂದ್ರೆ ಫೇಲ್ ಆಗಿದೆ ಅಂತ ಅರ್ಥ ಆಯ್ತು. Wait for baby.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಜಾಲಿ
ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ.
ಅಲ್ಟಿಮೇಟ್ ಇದು.
ನಿಮ್ ಹುಡುಗಿ ನಿನ್ನ ಹತ್ರ ಮಾತಾಡ್ಬೇಕಂತೆ ಕಣೋ.
ಲೇ, ಅದು ಮುಗ್ದೋಗಿರೋ ವಿಷಯ ಕಣ, ಸುಮ್ನೆ ಅದ್ರ ಬಗ್ಗೆ ಮಾತ್ಬೇಡ ಗುರು. ನಾನ್ ನಾನ್ ಬರಲ್ಲ ಗುರು ಎಲ್ಗೋ.
ಲೇ, ನಮ್ ಫ್ರೆಂಡ್ಶಿಪ್ ಬೆಲೆ ಕೊಟ್ಟು ಒಂದೇ ಒಂದ್ಸತಿ ಬಾರೋ.
ಸರಿ ಆಯ್ತು, ಬರ್ತೀನಿ ಬಾ.
ಸರಿ ಕಣ, ಆಯ್ತು.
ಅದೇನ್ ಮಾತಾಡ್ಬೇಕು ಅಂತ ಹೇಳ.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು? ಹೇಳು. ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ. ಬೇಕಿದ್ರೆ ಸುನೀಲ್ ನಾನ ಕೇಳು ದಚ್ಚು, ಬೇಕಿದ್ರೆ ಫ್ರೆಂಡ್ ಅಷ್ಟೇ. ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ, ಫ್ರೆಂಡ್ ಅಷ್ಟೇ ದಚ್ಚು. ನಿನ್ ನ್ಯಾಯನ ಹೇಳು ದಚ್ಚು, ಈ ತರ ಎಲ್ಲ ಮಾಡ್ಬಿಟ್ಟು ಇವಾಗ.
ಫ್ರೆಂಡ್ ಅಷ್ಟೇ.
ಹಾ, tell me Sai.
Ma'am, you are full raining ma'am.
What year slow falling? ಎಲ್ಲಾರ್ದೊಂದೇ problem. Come to the point.
Work from home ಬೇಕಿತ್ತು ಮ್ಯಾಮ್.
ಕೊಡಕ್ಕಾಗಲ್ಲ. You come to office Sai.
Silk board ಇಂದ ಮಾನ್ಯತಾ ಟೆಂಪಲ್ವರೆಗೂ ಎಲ್ಲಿ ನೋಡಿದ್ರು ನೀರೇ ಮೇಡಮ್. ಹೆಂಗ್ ಬರ್ಲಿ ನೀವೇ ಹೇಳಿ. ಬೈಕ್ ಬೇರೆ ಇ ಎಂ ಐ ಕಟ್ಟಿಲ್ಲ, ಈ ಕ್ಲೈಮೇಟ್ಗೆ ಆನ್ ಆಗ್ತಿಲ್ಲ. ಅವನ ಅಜ್ಜಿ ಗುಂಡಿಯಲ್ಲಿ ಇದೆ ಗೊತ್ತಿಲ್ಲ, ಹಂಸಲ್ಲಿ ಇದೆ ಗೊತ್ತಿಲ್ಲ. ಅವ್ನಿಗೆ ಓಲಾ ಊಬರ್ ಆದ್ರೂ ಬುಕ್ ಮಾಡೋಣ ಅನ್ಕೊಂಡ್ರೆ ಅವನ ಅಜ್ಜಿ ಐನೂರು ರೂಪಾಯಿ ನಾನೂರು ರೂಪಾಯಿ ಕೇಳ್ತೀರಾ ಮೇಡಮ್. ಒಂದಿನ ಸ್ಯಾಲ್ರಿ ಮೇಡಮ್ ನಮ್ದು.
ಬೇರೆಯವ್ರೆಲ್ಲ ಬರ್ತಿಲ್ವಾ ಸಾಯಿ? Should come ಅಷ್ಟೇ.
ಈ ತರ ಎಲ್ಲ ಹಿಂಸೆ ಕೊಟ್ಟ ನಾನು ಪೇಪರ್ ಡ್ರಾಪ್ ಮಾಡ್ತೀನಿ ಮ್ಯಾಮ್.
ಸಾಯಿ, ನೀವು ಇನ್ನ ಇ ಎಂ ಐ ಕಟ್ಟಿಲ್ಲ ಅಂತ ಹೇಳ್ತಾ ಇದ್ರಿ.
Manyata water water park C route ಇದೇನಾ? ಹಾ, thank you.
ನಿಮ್ಗಿಬ್ರು ನಿಮ್ ಹೆಂಗಸ್ರಿಗಿಬ್ರ ನಾಲ್ಕು ಜನ ಮಕ್ಕಳಲ್ವಾ?
ಖಂಡಿತ ಅಲ್ಲ, ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ರಿ. ಇಬ್ರು ಅವರಿಂದ ನಮ್ಮಿಂದ ಈ ಇಬ್ರೇ ಇರೋದು, ನಾಲ್ಕು ಜನ ಅಲ್ಲ.
ಸರ್, ನಿಮ್ಗೆ ಎಷ್ಟ್ ಜನ ಮಕ್ಕಳು ಸರ್? ಸುಮ್ನೆ ಏನಕ್ಕೆ ಸರ್ ಈ ತರ ನೀವೇನೋ ಏನೋ ನಾವು ಕೆಲಸ ಮುಗಿಸಿ ಟೆನ್ಷನ್ ಆಗಿ ಬಂದಿರ್ತೀವಿ ಸರ್. ನಿಮ್
ನನ್ನ ಮಗ ನೋಡ್ರಿ, ಹ್ಮ್ ನಾಯಿ ಚೂ ಬಿಟ್ಟು ಹೇಳಿಸ್ತೇವೆ ಬಂದ್ ಶಿವ ಅಂತ ಕೂಕ. ಇಬ್ರು ಇಬ್ರು ಇಬ್ರು.
ಇಬ್ರು
ಈಗ ನಿಮ್ಗೆ ಇಬ್ರು ಮಕ್ಕಳು.
ಓ, ಇಬ್ರು.
ನಿಮ್ ಹೆಂಡತಿಗೆ ಎಷ್ಟ್ ಜನ?
ಇಬ್ರು.
ಇಬ್ರು.
ಮತ್ತೆ ಮತ್ತೆ ನಾಲ್ಕು ಜನ ಆದ್ರಲ್ಲ
ಆ
ಸರ್. ನಿಮ್ ಹೆಂಗಸ್ರಿಗಿಬ್ರು ಮಕ್ಕಳಾದ್ರೆ ನಿಮ್ಗಿಬ್ರು ಮಕ್ಕಳಾದ್ರೆ ಒಟ್ ನಾಲ್ಕ್ ಜನ ಮಕ್ಕಳಾದ್ರಲ್ಲ ಸರ್.
ನಾವಿಬ್ರು ಇಬ್ರೇ ಗಂಡ ಹೆಂಡ್ರು ಇಬ್ರೇನಾ? ಈ ಎರಡು ಮಕ್ಳು.
ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಾ?
ಹ್ಮ್, ಇಬ್ರು ಮಕ್ಳು, ಎರಡು, ಒಂದ್ ಹೆಣ್ಣು ಒಂದ್ ಗಂಡು.
ಇಬ್ರು ಗಂಡ ಇಬ್ರು ಹೆಂಡ್ತಿ.
ಅಲ್ಲ ಸರ್, ನೀವಿಬ್ರು ಗಂಡ ಇಬ್ರು ಹೆಂಡ್ತಿದ್ದೀರಿರೋದ ಮನೆಯಲ್ಲಿ?
ಇಬ್ರೇ ಇಬ್ರೇ ಇರೋದ್ ನಾವ್ ಇಬ್ರೇ.
ಹಾ, ಮತ್ತೆ ನಿಮ್ಗೆ ಜನ ಮಕ್ಕಳು?
ಇಬ್ರು.
No comments, no comments. ಇಲ್ಲ.
ನಿಮ್ ಹೆಂಡತಿಗೆ ಎಷ್ಟ್ ಜನ?
ಇಬ್ರು.
ಮತ್ತೆ ಎರಡ್ ಇಬ್ರು ಇಬ್ರು ಎಷ್ಟಾಯ್ತು? ನಾಲ್ಕ್ ಜನ ಆಗ್ಲಿಲ್ವಾ?
ಇಬ್ರಿಂದ ನಾ ಇಬ್ರು, ಈ ಒಂದ್ ಹೆಣ್ಣು ಒಂದ್ ಗಂಡು ಇಬ್ರು, ನಾವಿಬ್ರೇ ಇರೋದು, ನಮ್ಮಿಬ್ರಿಂದ ಇಬ್ರು.
ಥು, ಏನಪ್ಪ ಇವ್ರು ಯಾರೋ ಡ್ರಿಂಕ್ಸ್ ಮಾಡ್ತಾರೆ ಅನ್ಸುತ್ತಲ್ವಾ?
ಏ ಅಕ್ಕ, ನಿನ್ಗೇನ ನನಗೆ ತಿಕ್ಲ ಇಡ್ಸ್ಬೇಡ ನನಗೆ. ಮದ್ವೆ ಬೇರೆ ಹತ್ರ ಮದುವೆ ಬೇರೆ ಹತ್ರ ಬಂದು ಕುಂತ ಇದ್ದಿಲ್ಲ, ಒಬ್ರು ದುಡ್ಡು ಕೊಡಿಲ್ಲ.
ಸರ್
ಇಬ್ರು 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 ನಾವು ಇಬ್ರು ನಮ್ಗೆ ಏನೋ ಮರ್ತೆ ಹೋಯ್ತು.
ಸರ್ ಸರ್ ಒಂದ್ ನಿಮಿಷ ತಡಿ ಸರ್. ಏನ್ ಸರ್ ನಮ್ಗೆ ಈ ತರ ಟೆನ್ಷನ್ ಕೊಟ್ಬಿಟ್ರಲ್ಲ ಸರ್ ನೀವು. ನಂಗ್ ತಲೆ ಎಲ್ಲ ಸುಡ್ತೈತೆ ಸರ್ ನೀವ್ ಮಾತಾಡಿದ್ಕೆ.
ಮರ್ತೇ ಹೋಯ್ತು.
ನಮ್ಗೆ ಮಾತ್ರೆ ಮುಗ್ದೋಗ್ಯಾವ ಇಲ್ಲಿ ನಿಮ್ಗೆ ಇದು. ಅಕ್ಕ ನೀವ್ ಯಾರು ಹೇಳಿ ನಮ್ಗೆ ಇಬ್ರು ನಾವು.
ನಾನು ಮಿಂಚಿಂಗ್ ಮಂಜುಳಾ ಅಂತ.
ಹ್ಮ್ ಆ
ಮಿಂಚಿಂಗ್ ಮಂಜುಳಾ ನನ್ನ ಹೆಸರು.
ಮಂಜ
ಮಿಂಚಿಂಗ್ ಮಿಂಚಿಂಗ್ ಮಂಜುಳಾ ಅಕ್ಕರೆ, ನಾವು ಇಬ್ರು ಗಂಡ ಹೆಂಡತಿ, ಗಂಡ ಹೆಂಡತಿ ಇಬ್ರು.
ಹಾ ಹಾ ನಾನ್ ಅದನ್ನೇ ಹೇಳ್ತಿರೋದು. ನೀವು ಗಂಡ ಇಬ್ರು ಹೆಂಡತಿ ಇಬ್ರಲ್ವಾ?
ಹ್ಮ್ ಇಬ್ರು
ಇವೆಲ್ಲ ಮಾಮೂಲು. ಕಂಟ್ರೋಲ್ ಕಂಟ್ರೋಲ್, ಸಮಾಧಾನ.
ಹ್ಮ್ ಮಕ್ಳು ಈಗ ಈಗ ನಿಮ್ಗಿಬ್ರು, ನಿಮ್ ಹೆಂಡತಿಗೆ
ಇಬ್ರು ಇಬ್ರು.
ಮತ್ತೆ ನಿಮ್ಗಿಬ್ರು ನಿಮ್ ಹೆಂಡತಿಗಿಬ್ರು ಆದ್ರೆ ಎಷ್ಟ್ ಜನ ಆಯ್ತು ಸರ್?
ಆಯ್ತು.
ನಾವು ಗಂಡ ಹೆಂಡತಿ ಇಬ್ರು. ಕೇಳಿಸ್ಕ, ಗಂಡ ಹೆಂಡತಿ ಇಬ್ರು.
ಅಯ್ಯೋ ಅಯ್ಯೋ ಅಯ್ಯೋ, ಏನಪ್ಪ ಇದು, ಇವ್ರು ಏನಪ್ಪ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಹೇಳಿ ಸರ್, ಹೋಗ್ಲಿ.
ಗಂಡ ಹೆಂಡತಿ ಇಬ್ರು.
ಹಾ
ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಿಂದ ಒಂದ್ ಹೆಣ್ಣು ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರಾಗ್ಲ್ವಾ?
ಆಯ್ತಲ್ಲ ಸರ್. ಈಗ ನೀವು ಗಂಡ ಹೆಂಡತಿ ಅಲ್ವಾ ಸರ್? ನೀವಿಬ್ರು ಗಂಡ ಹೆಂಡತಿ.
ಹಾ
ಈಗ ನಿಮ್ಗೆ ಎಷ್ಟ್ ಜನ ಮಕ್ಳು ಸರ್?
ಹ್ಮ್ ಹ್ಮ್ ಏನಪ್ಪ ಇದು? ಇಬ್ರು ಈ ನಾವು ಇಬ್ರು ಯಾರು ಇಬ್ರು ಇಲ್ಲ.
ಇಬ್ರು ಹೋಗದಿಮ್ ತಲೆ ಕೆಟ್ಟೋಯ್ತು.
ಯಾಕೆ ನನ್ನ ಫ್ರೆಂಡ್ ಈಗ ಮೆಸೇಜ್ ಕಾಲ್ ಮಾಡ್ತಾ ಇಲ್ಲ?
ಫ್ರೆಂಡು
ಫಸ್ಟ್ ಈ ಥರ ಇರ್ಲಿಲ್ವಲ್ಲ, ಎಲ್ಲಾದ್ರೂ ಕಮಿಟೆಡ್ ಆಗ್ಬಿಟ್ನಾ? ಫೋನ್ ಮಾಡಿದ್ರು ಯಾವಾಗ್ಲೂ ಬಿಸಿ ಬಿಸಿ ಅಂತ ಬರ್ತಾ ಇದೆ. ಯಾರಾದ್ರೂ ಹುಡುಗಿನ ಪಟಾಯಿಸ್ಕೊಂಡ್ಬಿಟ್ನಾ ಅಂತ.
ನನ್ನ ಫ್ರೆಂಡ್ ನನಗೆ ಬೈತಾವನೆ.
ನೋಡ ಮಗ, ನಿನ್ನ ಫ್ರೆಂಡ್ ನಂಗೆ ಏನೇನೋ ಬೈತಾವನೆ. ಅವನೇ ಮಗ ಬೈತಾನೆ, ಅವ್ನ ಮುಗ ಕಣ.
ಮೂಗ ಮೂಗ ಸರೇ ಬೈದ.
ಕೈ ಕೊಡಿಲಿ.
ಕೈ ಕೊಡಲಿ.
ನಾನು ಹೇಳಿದ್ನ ರಿಪೀಟ್ ಮಾಡಬೇಕು.
ಹ್ಮ್ ಇವತ್ತಿಂದ ಯಾವತ್ತು ನನ್ ಜೊತೆ ಲೈಫಲ್ಲೇ
ಇವತ್ತಿಂದ ಯಾವತ್ತು ನನ್ ಜೊತೆ ಲೈಫಲ್ಲೇ ಜಗಳ ಆಡಲ್ಲ. ಹೇಳು, ಜಗಳ ಆಡಲ್ಲ ಅಂತ ಹೇಳು.
ನಾನು ಹೇಳಕ್ಕಾಗಲ್ಲ ಅದನ್ನ, ನಾನು ಹೇಳೋದು ಇಲ್ಲ.
ಒಂದು ಮಾತು ಕೇಳಲಿಲ್ಲ,
ಅಪ್ಪ.
ಮಗ ಓ ಮಗ.
ಏನೋ?
ಮದುವೆ ಆಗಿ ಬಂದಿದ್ದೀನಪ್ಪ, ಒಪ್ಕೊಳಪ್ಪ.
ಯಾರನ್ ಕೇಳಿ ಮದ್ವೆ ಅದ? ಫಸ್ಟ್ ಗೇಟ್ ಇಂದ ಆಚೆ ಹೋಗೋ.
ನೀನ್ ನನ್ ಕೇಳಿ ಮದ್ವೆ ಆಗಿದ್ದಾ?
ವಿಚಿತ್ರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಲೈಫ್ನ ಇಂಟ್ರೆಸ್ಟಿಂಗ್ ಆಗಿ ಮಾಡೋದೇ ಪ್ರಾಬ್ಲಮ್ಸ್ಗಳು.
ಚಿತ್ರ ಏನಪ್ಪ ಅಂದ್ರೆ
ಅವೇ ಇರ್ಲಿಲ್ಲ ಅಂದಿದ್ರೆ ನಮಗೂ ಈ ಸ್ಮಶಾನದಲ್ಲಿ ಮಲಗಿರೋರ್ಗೆ ಯಾವುದೇ ವ್ಯತ್ಯಾಸನೇ ಇರ್ತಾ ಇರ್ಲಿಲ್ಲ. ಎಷ್ಟ್ ದಿನ ಅಂತ ಮೈಸೂರು ಪಾಕ್ ತಿನ್ನೋದಕ್ಕಾಗತ್ತೆ ಹೇಳಿ? ಸೊ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಜೀವನ ಅಂದ್ರೆ ಪ್ರಾಬ್ಲಮ್ಸ್ ಇಲ್ಲದೆ ಬದುಕೋದಲ್ಲ, ಇರೋ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ಕೊಂಡು ಬದುಕೋದು. Life is full of surprises and miracles. Thank you.
Super.
പച്ചമുളക് കഴിയാം.
ಮೆಣಸಿನ್ಕಾಯಿ ಅಯ್ಯ ಬಿದ್ದಾಯ್ತು.
ഓക്കെ, നമുക്കിത് ഇതിനകത്തോട്ട് ഇട്ട് കൊടുക്കാം. ഇതാണ് നമ്മൾ ഉണ്ടാക്കാൻ എടുക്കുന്നത്. ഇനി നാരങ്ങ പിഴിഞ്ഞു കൊടുക്കാം.
ಕಣ್ಣು ಉದ್ಗಾಮತ್ರ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಅದೆಲ್ಲ ಯಾಕೆ ಮಾಡ್ದ?
രണ്ട് നാരങ്ങയുണ്ട്, അത് രണ്ട് ഇങ്ങനെ പിഴിഞ്ഞ് കൊടുത്തിട്ടുണ്ട്.
ಅಯ್ಯಯ್ಯೋ.
ഇനി നമുക്ക് വാട്ടർ ഒഴിച്ചു കൊടുക്കാം.
ಹ್ಮ್ ವಾಟರ್ ನೀರು,
ഇനിയും നമ്മുടെ സ്വന്തം ഉപ്പിട്ട് കൊടുക്കാം.
ಉಪ್ಪ
കുറച്ചും കൂടി ഇട്ട് കൊടുക്കാം, കാരണം എല്ലാവരും ഉള്ളതല്ലേ.
ಉಪ್ಪ
നോട്ടെ, നമുക്കിനി നമ്മുടെ സ്വന്തം ഷുഗർ ഇട്ട് കൊടുക്കാം.
ಶುಗರು, ಉಪ್ಪು, ಸಕ್ಕರೆ,
ഇത്ര മതിയെന്ന് വിശ്വസിക്കുന്നു.
ಒಳ್ಳೆ ಕಾಂಬಿನೇಷನ್.
ഇനി നമുക്ക് ഇങ്ങനെ മിക്സ് ചെയ്യാം.
ಕುಡ್ದರ್ ಗೋವಿಂದ.
നല്ല രസമില്ലേ കാണാൻ? നന്നായിട്ട് നമുക്ക് ടേസ്റ്റ് ചെയ്യാൻ നോക്കാം.
ಹ್ಮ್ ಟೇಸ್ಟ್ ಮಾಡಕ ಚೆನ್ನಾಗಿತ್ತ ಟೇಸ್ಟ್. ಡಾಕ್ಟರು
ಡಾಕ್ಟ್ರೇ, ಕೂದಲ್ ಭಾಳ ಉದರ್ಲತ್ತವ್ರಿ, ತಲ್ಯಾಗ ಡ್ಯಾಂಡ್ರಫ್ನು ಆಗ್ಯಾದ್ರಿ. ಇದಕ್ ಏನ್ರ ಸೊಲ್ಯೂಷನ್ ಇದ್ರ ಹೇಳ್ರಿ ಜರ.
ಅವನೇ ಗುಂಡು, ಅವನೋ ಕೇಳಿದೀಯಾ?
ಆವಾಗ ಕನ್ನಡದ ಹೋರಾಟ ಚೆನ್ನಾಗಿರೋದು, ಈಗ ಅದೊಂಥರ ಬೇರೆ ಥರ ಆಗ್ಬಿಟ್ಟಿದೆ.
ಕನ್ನಡ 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 ಹೋರಾಟ ವಿಶೇಷ ವಿನವಿತ.
ಆಗ ವಾಟಾಳ್ ನಾಗರಾಜ್ ನಿಜವಾಗ್ಲೂ ಹೋರಾಟ ಸಖತ್ತಾಗಿರೋದು. ಒಂದ್ಸರಿ ವಿಧಾನಸೌಧ ಬಂದೆ ನಗೋ ಚಳವಳಿ ಅಂತ ಮಾಡ್ಬಿಟ್ರು, ಸುಮ್ಮನೆ ಬಂದಾಗ ಅಂತ. ನಿಜವಾಗ್ಲೂ ಸೀರಿಯಸ್ಲಿ ನಗ ಚಳವಳಿ ನಿಜವಾಗ್ಲೂ.
ಸೀರಿಯಸ್ಲಿ ಯಾರನ್ನ ತೋರ್ಸ್ಕೊಂಡು ಹೋಗ್ತಾ ಇದ್ರು?
ವಿಧಾನಸೌಧದ ಮುಂದೆ ಹಿಂಗ ಮಾಡೋದ್ ನೀವೊಂದು ಎಲ್ಲರೂ ಎಷ್ಟು ಜನ ಗೊತ್ತಾ ನನ್ಗೆ, ಅಯ್ಯಪ್ಪ ನನ್ ನನ್ಗೆ.
ಬೆಂಗಳೂರಂಗೆ ಮೈಸೂರಲ್ಲ, ಜಗತ್ತಿನ ಯಾವುದೇ ನಗರವೂ ಆಗಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ಬೆಂಗಳೂರು.
ಭಾರತ ಅಲ್ಲ, ಇಡೀ ಜಗತ್ತಿನಲ್ಲಿ ಬೆಂಗಳೂರಂತ ನಗರ ಸಿಗೋದಿಲ್ಲ. ಎಲ್ಲೆಲ್ಲೋ ಸೋತವನು ಬೆಂಗಳೂರಲ್ಲಿ ಬಂದು ಉದ್ಧಾರ ಆಗ್ತಾನೆ. ಎಲ್ಲೆಲ್ಲೋ ಸೋತಿರ್ಲಿ ಅವನು, ಅವನು ಅವನ ಪ್ರತಿಭೆಗೆಲ್ಲೂ ಪುರಸ್ಕಾರ ಇಲ್ಲದೆ ಇದ್ರಿ ಬೆಂಗಳೂರು ಜನ ಅವನನ್ನು ಗುರುತಿಸ್ತಾರೆ. That is Bengaluru.
ಒಂದು ಮಳೆ ಬಂತು ಅನ್ನೋದರ ವರ್ಣನೆ ಹೀಗೂ ಇರುತ್ತೆ.
ಮಳೆ
ಕುವೆಂಪುರವರ ಈ ಸಾಲುಗಳಲ್ಲೇ ಮಳೆ ಬಂದ ಅನುಭವ ಆಗತ್ತೆ. ಕದ್ದಿಂಗಳು ಕಗ್ಗತ್ತಲು ಕಾರ್ಗಾಲದ ರಾತ್ರಿ, ಸಿಡಿಲ್ ಮಿಂಚಿಗೆ ನಡುಗುತ್ತಿದೆ ಪರ್ವತವನ ಧಾತ್ರಿ. ತುದಿಯಿಲ್ಲದೆ ಮೊದಲಿಲ್ಲದೆ ಹಿಡಿದಂಬರವನು ತಬ್ಬಿದೆ ಕಾದಂಬಿನಿ ರಾಶಿ, ನಿರ್ದಯ ಕಠಿಣಾಘಾತದಿ ಕುಂಬಿನಿಯನು ಅಪ್ಪಳಿಸಿದೆ ಗೀಳುಟ್ಟುರೆ ಬೋರೆನ್ನುತೆ ಬಿರುಗಾಳಿಯು ಬೀಸಿ. ಹೊಂಬಳ್ಳಿಯು ಹೊಮ್ಮಿದವಲು ತಳ್ಳೆನೆ ಮುಗಿಲಂಚು, ಇರುಳಲಿ ಹಗಲೆಣುಕಿದವಲು ಹಾವ್ನಾಲಗೆ ಮಿಂಚು. ನೆಕ್ಕುತ್ತಲಿದೆ ಕತ್ತಲೆಯನ್ನು ಕುಕ್ಕುತ್ತಲಿದೆ ಭುವಿಗಣ್ಣನು ಮಿಂಚಕ್ಕಿಯ ಚಂಚು. ಆಕಾಶವೇ ನೀರಾಯ್ತೆನೆ ಸುರಿಯುತ್ತಿದೆ ಬೋರ್ಬೋರನೆ ಮುಂಗಾರ್ ಮಳೆಧಾರೆ, ಲಯ ಭೀಷಣ ಮಳೆ ಭೈರವ ಮೈದೋರಲು ಮರೆಯಾಗಿವೆ ಭಯದಲ್ಲಿ ಶಶಿತಾರೆ. ಲಯರುದ್ರನ ಜಯ ಡಿಂಡಿಮಗನ ವಜ್ರದ ರಾವ, ಭವ ವಿಪ್ಲವಕರ ಭೈರವ ವರತಾಂಡವ ಭಾವ. ದಿಕ್ ದಿಕ್ಕಿಗೆ ಅದು ಹೊಕ್ಕಿದೆ ಕಾರ್ ಮುಗಿಲಿನ ಕೇಶ, ಸಿಡಿಲ್ ಮಿಂಚಲು ಹೊಮ್ಮುತ್ತಿದೆ ಮಳೆ ಭೈರವ ರೋಷ. ಮಳೆ ಎಂಬುದು ಬರಿ ಸುಳ್ಳಿದು, ಮಳೆ ಎಲ್ಲುದು ಮಳೆ ಎಲ್ಲಿದು ಪ್ರಳಯದ ಆವೇಶ.
ಒಂದು ಮಳೆ ಬಂತು ಅಂತ ಹೇಳೋದಕ್ಕೆ
ಈ ಸಲ ನಾನು ಖಂಡಿತ ಲಂಡನ್ಗೆ ಹೋಗೇ ಹೋಗ್ತೀನಿ.
ಇದೆಲ್ಲ ಪ್ರಪೋಸಲ್.
ಯಾರೂ ನನ್ನ ತಡಿಯಕ್ಕಾಗಲ್ಲ.
ನಾನೀಗ ನಿನ್ ಬಾಯ್ ಫ್ರೆಂಡ್ ಆಗಿದ್ದು ಒಂದೇ ಒಂದು ಸುಳ್ಳು ಹೇಳಿದ್ರೆ ಸಾಕು, ನೀನ್ ಎಲ್ಲೂ ಹೋಗಲ್ಲ.
ಏ ವೆರಿ ಸ್ಮಾರ್ಟ್.
ಹ್ಮ್.
ನೀನ್ ಹೋಗು, ನಾನ್ ಬರ್ತೀನಿ ನಿನ್ಗೋಸ್ಕರ ಸಮುದ್ರ ದಾಟಿ.
ನೀನೇನಾದ್ರೂ ನನ್ ಬಾಯ್ ಫ್ರೆಂಡ್ ಆಗಿದ್ರೆ ಈ ವಿಷಯದಲ್ಲಿ ಸುಳ್ಳು ಹೇಳೋದೇ ಬೇಕಿಲ್ಲ. ಯಾಕಂದ್ರೆ ನೀನೀಗ ಬಂದಿರೋದೇ ಸಮುದ್ರ ದಾಟ್ಕೊಂಡಲ್ವಾ?
ವಾ, ಒಳ್ಳೆ ಪ್ರಪೋಸಲ್ ಗುರು, ಚೆನ್ನಾಗಿದೆ ಇದು. ಯಾರೋ ಅಣ್ಣ ಏ
ಹೊರಗಡೆಗೆ ಬಂದಿದ್ದ ಹೊರಗಡೆಗೆ ಬಂದಿದ್ದಮ್ಮ. ಇಲ್ಲೇ ಒಂದ್ ಮದ್ವೆ ಇತ್ತು, ಮದ್ವೆ ಇತ್ತು, ಹೊರಗಡೆಗೆ ಬಂದಿದ್ದ.
ಚುಚ್ಚಪ್ಪಾಗಿದೆ ಫೋನ್.
ಹೇಳಮ್ಮ, ಹೇಳೈತೆ ಮದ್ವೆ ಆಯ್ತು, ಹೊರಗಡೆಗೆ ಬಂದಿ ಕೊಡಿ ಇಲ್ಲ ಅವಳಿಗೆ. ಮಾವ ಮನೆಗತ? ಹ್ಞೂ, ಆಗ್ಲೇ ಮನೆ ಕತ್ತು ಊಟ ಮಾಡಿ ಮನೆ ಕತ್ತು. ಹ, ನಾನೇ ನಾನೇ ಅಕ್ಕಿ ಹಾಕೊಂಡು ಊಟ ಮಾ ಅಕ್ಕಿ ಹಾಕೊಂಡು ತರಕಾರಿ ಸಾರಿತ್ತು.
ಯಾಕಂತೂ ಹಾ
ಹ, ಬೆಳಗ್ಗೆದ ಅದು ಬಿಸಿ ಮಾಡಿ ಈಗ ಕೊಟ್ಟೆ, ಊಟ ಮಾಡಿ ಮನೆ ಕತ್ತು.
ಹಾ
ನಾನೇ ಈಗ ಊಟ ಮಾಡ್ತಾ ಕೂತಿದ್ದೆ. ವಾ, ಕೊಡಿ ಅವಳಿಗೆ.
ಹೌದಾ?
ಮನ್ಸ್ಕಂಗ್ ಕೂತಾವಳೆ. ಕೊಡಿ ಕೊಡಿ, ತಡೆ ಮಾತಾಡ. ಹಲೋ, ನಾ ಮಾತಾಡಕ್ರೆ ಮಾತಾಡು. I Ani, hello. ಹ್ಮ್.
ಒಬ್ಬೊಬ್ಬ ಅಣ್ಣ ಲೆಜೆಂಡ್.
ಅನ್ನ ಪಾಚೆಯೇ ಅಪತಿ ತೇನ ಅಪಾತಿಯ ಅಪತಿ ತೇ
ಅಜ್ಜನ್ ಗಾಡಿಗೆ ಜಂಪ್ ಮಾಡಿದ ಅಜ್ಜಿ. ಅಜ್ಜಿ ಎಲ್ಲ ಗುರು, ಆಂಟಿ.
ಅಪಾತಿ ಕೋ ಅಪಾತಿ ಕೂತ್ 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 ಅಪಾಚೆಯೇ.
ರೋಡಲ್ಲಿ.
ಅಣ್ಣ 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 ಅಣ್ಣ.
ಜಾಲಿ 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 ಎಲ್ಲ ಜಾಲಿ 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 ಎಲ್ಲ ಜಾಲಿ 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 ಎಲ್ಲ.
ಸೂಪರ್ ಗುರು, ಚೆನ್ನಾಗಿದೆ. ಬಟ್ ಅಜ್ಜಿ ಅಲ್ಲ ಗುರು, ಆಂಟಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್, ನಮಸ್ಕಾರ.